Mandya ನಗರಸಭೆ ಅಧ್ಯಕ್ಷ ಚುನಾವಣೆ ಚುನಾವಣೆ ನಡೀತಾ ಇರುವಂತದ್ದು. ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಆತಂಕ ಎದುರಾಗಿದೆ. ಎಚ್ ಡಿ ಕೆ ಆಗಮಿಸ್ತಾ ಇದ್ದಂತೆ ಹೈಡ್ರಾಮಾ ಕೂಡ ನಡೆದಿರುವಂತದ್ದು. ಎಚ್ ಡಿ ಕೆ ಹೋಗಿದ್ದಾರೆ, ಅಲ್ಲಿ ಚುನಾವಣೆ ನಡೀತಾ ಇರುವಂತದ್ದು ಮಂಡ್ಯದಲ್ಲಿ. ಮಂಡ್ಯ ನಗರಸಭೆ ಅಧ್ಯಕ್ಷ ಚುನಾವಣೆ ನಡೀತಾ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಕ್ರಾಸ್ ವೋಟಿಂಗ್ ಆತಂಕ ಎದುರಾಗಿದೆ. ಎಚ್ ಡಿ ಕೆ ಆಗಮಿಸ್ತಾ ಇದ್ದಂತೆ ಹೈಡ್ರಾಮಾ ಸೃಷ್ಟಿಯಾಗಿರುವಂತದಲ್ಲಿ ಎಚ್ ಡಿ ಕೆ ವಾಹನಕ್ಕಷ್ಟೇ ಎಂಟ್ರಿಗೆ ಅವಕಾಶವನ್ನ ಕೊಡಲಾಗಿದೆ. ಮೊದಲಿಗೆ ಕೈ ಸದಸ್ಯರ ವಾಹನಕ್ಕೆ ತಡೆಯನ್ನ ಒಡ್ಡಲಾಗಿತ್ತು. ಅದಾದ್ಮೇಲೆ ಎಚ್ ಡಿ ಕೆ ವಾಹನಕ್ಕೆ ಮಾತ್ರ ಅವಕಾಶವನ್ನ ಕೊಡಲಾಗಿದೆ. ಈ ವೇಳೆ ಶಾಸಕ ಗಣಿಗ ರವಿಕುಮಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೆಡಿಎಸ್ ಸದಸ್ಯರು ಬಂದ ವಾಹನಕ್ಕೆ ಕಾಂಗ್ರೆಸ್ ತಡೆಯನ್ನ ಹಾಕಿರುವಂತದ್ದು. ಈ ವೇಳೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ. ಎಚ್ ಡಿ ಕೆ ಮಧ್ಯಪ್ರವೇಶದಿಂದ ಪರಿಸ್ಥಿತಿ ಶಾಂತವಾಗಿರುವಂತದ್ದು. ಕುಮಾರಸ್ವಾಮಿ ಅವರು ಬರೀ ಸಂಸದರು ಮಾತ್ರ ಅಲ್ಲ, ಕೇಂದ್ರ ಸಚಿವರು. ಅವ್ರಿಗೆ ಆದಂತ ಸಪರೇಟ್ ಆದಂತ ಪ್ರೋಟೋಕಾಲ್ ಇರುತ್ತೆ, ಅದನ್ನ ಪೊಲೀಸರು ಪಾಲಿಸಲೇಬೇಕಾಗತ್ತೆ. ಅದನ್ನ ಮಾಡಿದ್ದಾರೆ, ಬೇರೆ ಇನ್ಯಾರಿಗೂ ಬಿಟ್ಕೊಟ್ಟಿಲ್ಲ. ಈ ಕಾರಣಕ್ಕೋಸ್ಕರ ಗಲಾಟೆ ಆಗಿದೆ. ಮೂವತ್ತೈದು ಸದಸ್ಯ ಬಲದ ನಗರಸಭೆಯಲ್ಲಿ ಜೆಡಿಎಸ್ಗೆ ಕ್ಲಿಯರ್ ಮೆಜಾರಿಟಿ ಇದೆ. ಆದ್ರೆ ಕಾಂಗ್ರೆಸ್ ಕೂಡ ಅಧಿಕಾರಕ್ಕೆ ಸರ್ಕಸ್ ಮಾಡ್ತಾ ಇದೆ. ಅಲ್ಲಿ ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಟಿ ಟಿ ವಾಹನದಲ್ಲಿ ಸದಸ್ಯರನ್ನ ಕರ್ಕೊಂಡು ಬರಲಾಯಿತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರೇ ಸ್ವತಃ ಹೋಗಿ ಒಳಗಡೆ ಬಿಡಿಸಿದ್ದಾರೆ ಆ ವಾಹನದಲ್ಲಿ ಬಂದಂತವರು. ಮೋಸ್ಟ್ ಪ್ರಾಬಬ್ಲಿ ಅವರು ಜೆ ಡಿ ಎಸ್ನ ಕಾರ್ಪೊರೇಟರ್ಸ್ಗಳೇ ಆಗಿರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಗಲಾಟೆ ಆಗಿದೆ. ಕಾಂಗ್ರೆಸ್ ಸದಸ್ಯರು ಇಲ್ಲ, ಇವ್ರ ವಾಹನ ಯಾಕೆ ಒಳಗ್ ಬಿಟ್ರಿ ಅನ್ನುವಂಥ ನಿಟ್ಟಿನಲ್ಲಿ ಗಲಾಟೆ ಆಗಿರುವಂಥದ್ದು. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಾಯಕರ ನಡುವೆ ಅಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿತ್ತು. ಆ, ನೋಡಿ, ಒಂದು ನಗರಸಭೆ ಚುನಾವಣೆಗೆ ಇಷ್ಟೆಲ್ಲ ಅಧಿಕಾರಕ್ಕೋಸ್ಕರ ಕಿತ್ತಾಟ ನಡೆಯುತ್ತೆ ಅಂದ್ರೆ ಇನ್ನು ವಿಧಾನಸಭೆ ಮುಖ್ಯಮಂತ್ರಿ ಸ್ಥಾನಕ್ಕೆಲ್ಲ ಹೆಂಗೆಂಗೆಲ್ಲ ಆಗ್ತಾ ಇರಬೇಕು, ಪ್ಲಾನ್ಗಳನ್ನ ಮಾಡ್ಲಾಗ್ತಾ ಇರುತ್ತೆ, ಮಾಸ್ಟರ್ ಪ್ಲಾನು, ಕೆಡ್ಡ ರಣತಂತ್ರ ನಡೀತಾ ಇರುತ್ತೆ ಅನ್ನೋದನ್ನ ಊಹಿಸ್ಕೊಳ್ಬೇಕು. ಎಲ್ಲ ನೋಡಿರ್ತೀರ, ಗ್ರಾಮ ಪಂಚಾಯತಿ ಲೆವೆಲಲ್ಲೂ ಕೂಡ ಅಷ್ಟೇ ಹಿಂಗೆ ರೆಸಾರ್ಟ್ ರಾಜಕೀಯ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ನಮ್ಮ ಮಂಡ್ಯದ ಪ್ರತಿನಿಧಿ ಸುನಿಲ್ ಗೌಡ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಸುನಿಲ್, ಏನಾಗ್ತಾ ಇದೆ? ಕಾಣ್ತಾ ಇದ್ವಿ ಹೈಡ್ರಾಮಾ ಕೂಡ ನಡೀತಾ ಇರುವಂತದ್ದು. ಎಲ್ಲ ಶಾಂತ ಆಯ್ತಾ ಈಗಾದ್ರೂ?
ಆ ಪೃಥ್ವಿ, ಈಗ ಪರಿಸ್ಥಿತಿ ಶಾಂತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸದಸ್ಯರೆಲ್ಲರೂ ಕೂಡ ಈಗ ನಗರಸಭೆಯ ಹಾಲ್ ಒಳ ಪ್ರವೇಶವನ್ನ ಮಾಡಿರುವಂತದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಪ್ರಾರಂಭ ಆಗುತ್ತೆ. ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಕೈ ಎತ್ತುವ ಮೂಲಕ ಬೆಂಬಲವನ್ನ ಘೋಷಣೆಯನ್ನು ಮಾಡುವಂತ ಕೆಲಸವನ್ನ ಸದಸ್ಯರು ಮಾಡ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ಇವತ್ತು ಮಂಡ್ಯ ನಗರಸಭೆಯಲ್ಲಿ ಏನು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಸದಸ್ಯರು ಏನು ಆಗಮಿಸ್ತಾ ಇದ್ರು, ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಹೈಡ್ರಾಮಾಗಳು ನಡೀತು. ಅಂದ್ರೆ ಏನು ಮೊದಲಿಗೆ ನಗರಸಭೆಗೆ ಎಂಟ್ರಿ ಆದಂತ ಕಾಂಗ್ರೆಸ್ ಸದಸ್ಯರು ಆ ಅವರನ್ನ ಗೇಟ್ ಬಳಿಯೇ ಪೊಲೀಸರು ತಡೆದ್ರು. ಆ ತಡೆದಂತ ಸಂದರ್ಭದಲ್ಲಿ ಅಲ್ಲಿಂದಲೇ ನಡೆದುಕೊಂಡು ಬಂದು ನಗರಸಭೆಯನ್ನ ಎಂಟ್ರಿಯನ್ನ ಏನು ಕಾಂಗ್ರೆಸ್ ಸದಸ್ಯರು ಆದ್ರು. ಆದ್ರೆ ಜೆಡಿಎಸ್ ಸದಸ್ಯರನ್ನ ಹೊತ್ತು ಬಂದಂತ ಟಿಟಿ ಏನಿತ್ತು, ಆ ಟಿಟಿಯನ್ನ ಒಳಗಡೆ ಕಳಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಗೇಟ್ ಬಳಿಯೇ ಸಾಕಷ್ಟು ಹೈಡ್ರಾಮಾ ನಡೀತು. ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಆ ಒಂದು ಟಿಟಿಯನ್ನ ತಡೆದು, ಜೊತೆಗೆ ಆ ಟಿಟಿಯಲ್ಲಿ ಕಾಂಗ್ರೆಸ್ ಸದಸ್ಯನೊಬ್ಬ ಇದ್ದಾನೆ, ಅವನ್ನ ಹೈಜಾಕ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅನ್ನುವಂತ ಆರೋಪಗಳನ್ನ ಮಾಡಿ ಆ ಟಿಟಿಯನ್ನ ತಡೆಯುವಂತ ಕೆಲಸವನ್ನ ಮಾಡಿ.
ಈಗ ಹೈಜಾಕ್ ಇರ್ಲಿ, ಮೂವತ್ತೈದು ಸದಸ್ಯ ಬಲ ಅಲ್ವಾ? ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಮೆಜಾರಿಟಿ ಇದೆ, ಎಷ್ಟೆಷ್ಟು ಸದಸ್ಯರಿದ್ದಾರೆ?
ಆ ಹೌದು ಪೃಥ್ವಿ, ಇಲ್ಲಿ ಕಾಂಗ್ರೆಸ್ಗೆ ಹತ್ತು ಸದಸ್ಯರು ಇರ್ತಕ್ಕಂಥದ್ದು, ನಗರಸಭೆಯ ಹತ್ತು ಸದಸ್ಯರಿದ್ದಾರೆ. ಜೊತೆಗೆ ಆ ಏನು ಎಂ ಎಲ್ ಎ ಅವರ ಒಂದು ಒಟ್ಟು ಸೇರಿ ಹತ್ತು ಜನರು ಆಗ್ತಾರೆ. ಇದ್ರ ಜೊತೆಗೆ ಇತರೆ ಐದು ಜನರು ಸದಸ್ಯರು ಇರ್ತಕ್ಕಂಥದ್ದು. ಹೀಗಾಗಿ ಆ ಇತರೆಯ ಐದು ಜನರು ಕೂಡ ಈಗಾಗಲೇ ಕಾಂಗ್ರೆಸ್ಗೆ ಬೆಂಬಲವನ್ನು ಸೂಚಿಸಿ ಅವ್ರ ಜೊತೆ ಬಂದಿರುವಂತದ್ದು. ಅಲ್ಲಿಗೆ ಒಟ್ಟು ಹದಿನೈದು ಮತಗಳು ಇವ್ರದ್ದಾಗಿರುವಂತದ್ದು. ಅಲ್ಲಿಗೆ ಮ್ಯಾಜಿಕ್ ನಂಬರ್ ಹತ್ತೊಂಬತ್ತು ಮತಗಳು ಬೇಕಾಗತ್ತೆ ಅಂದ್ರೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಲಿಕ್ಕೆ. ಈಗ ಏನು ಕಾಂಗ್ರೆಸ್ ಪರವಾಗಿ ಹದಿನೆಂಟು ಮತಗಳಿರುವಂತದ್ದು. ಅದರಲ್ಲಿ ಕಾಂಗ್ರೆಸ್ನ ಒಬ್ಬ ರಾಮಲಿಂಗಯ್ಯ ಅಂತಕ್ಕಂಥ ಸದಸ್ಯ ಜೆಡಿಎಸ್ ನವರ ಜೊತೆ ಅಂದ್ರೆ ಕುಮಾರಸ್ವಾಮಿ ಅವರ ಜೊತೆನಲ್ಲಿ ಆಗಮಿಸ್ತಾ, ಹೀಗಾಗಿ ಇದೇ ವಿಚಾರಕ್ಕೆ ಸಾಕಷ್ಟು ಗಲಾಟೆಗಳಾಗಿದ್ದು, ರಾಮಲಿಂಗಯ್ಯ ಮತ್ತೆ ಕಾಂಗ್ರೆಸ್ ಪರವಾಗಿ ಆತ ಏನಾದ್ರೂ ಓಟನ್ನ ಮಾಡಿದ್ರೆ ಕಾಂಗ್ರೆಸ್ ಅಧಿಕಾರವನ್ನ ಹಿಡಿಯುತ್ತೆ. ಹೀಗಾಗಿ ಆ ರಾಮಲಿಂಗಯ್ಯರನ್ನ ಹೈಜಾಕ್ ಮಾಡ್ಕೊಂಡು ಜೆಡಿಎಸ್ ನವರು ಕರ್ಕೊಂಡು ಒಳಗೆ ಹೋಗ್ತಾ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿಗರು.
ಈ ರೆಸಾರ್ಟ್ ರಾಜಕೀಯ ನಡೆದಿತ್ತಾ ಅಲ್ಲನು?
ಖಂಡಿತ ಪೃಥ್ವಿ, ಕೆಲ ದಿನಗಳ ಹಿಂದೆನೆ ಎರಡೂ ಪಕ್ಷದ ಕಾರ್ಯಕರ್ತರು ಆ ಧರ್ಮಸ್ಥಳ ಈ ರೀತಿಯಾದಂತ ಟ್ರಿಪ್ಗಳಿಗೆ ಹೋಗಿದ್ರು. ಹಾಗೆ ರೆಸಾರ್ಟ್ ನಲ್ಲೂ ಕೂಡ ಉಳ್ಕೊಂಡಿದ್ರು. ಇವತ್ತು ಮಂಡ್ಯ ನಗರಸಭೆಗೆ ಎಲ್ಲರೂ ಕೂಡ ಅಂದ್ರೆ ಕಾಂಗ್ರೆಸ್ನವರಾಗ್ಬೋದು, ಜೆಡಿಎಸ್ ನವರಾಗ್ಬೋದು, ಇಬ್ರು ಕೂಡ ಟಿಟಿಯ ಮೂಲಕ ಆಗಮಿಸಿರುವಂತದ್ದು.
ಈ ರಾಮಲಿಂಗಯ್ಯ ಅವರು ಮುಂಚೆಯಿಂದಲೂ ಏನಾದರೂ ಜೆ ಡಿ ಎಸ್ ಜೊತೆ ಗುರ್ಸ್ಕೊಂಡಿದ್ದಾರಾ, ಅಥವಾ ಈಗ ಮೊನ್ನೆಯಿಂದ ರೆಸಾರ್ಟ್ ರಾಜಕೀಯ ಶುರುವಾಗಿದೆಯಲ್ಲ ಅವಾಗ ಜಂಪ್ ಆಗಿರುವಂಥದ್ದು, ಅಥವಾ ಇವತ್ತು ಅವ್ರನ್ನ ಹೋಗಿ ಹೇಳ್ಕೊಂಡು ಹೋಗಿರೋದಾ ಅಂತ?
ಇಲ್ಲ ಪೃಥ್ವಿ, ಕೆಲ ದಿನಗಳ ಹಿಂದೆ ಅಂದ್ರೆ ರಾಮಲಿಂಗಯ್ಯ ಅವರು ನನಗೆ ಅಧ್ಯಕ್ಷ ಸ್ಥಾನವನ್ನ ಆ ಮಾಡ್ಕೊಡ್ಬೇಕು, ಈ ಬಾರಿ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಪ್ರಸ್ತಾವನೆಯನ್ನ ಕಾಂಗ್ರೆಸ್ ಪಕ್ಷದ ಮುಂದೆ ಇಟ್ಟಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಇದಕ್ಕೆ ಅವಕಾಶ ಮಾಡ್ಕೊಂಡಿರ್ಲಿಲ್ಲ. ಹೀಗಾಗಿ ರಾಮಲಿಂಗಯ್ಯ ಬಂಡಾಯ ಎದ್ದು ಜೆಡಿಎಸ್ ಪರವಾಗಿ ಅಂದ್ರೆ ಕೆಲ ದಿನಗಳು ಒಂದು ಹದಿನೈದು ದಿನಗಳ ಹಿಂದೆಯೇ ಏನು ಜೆಡಿಎಸ್ ಪರವಾಗಿ ಓಡಾಟವನ್ನ ಮಾಡ್ತಾ ಇದ್ರು. ಹೀಗಾಗಿ ಅವತ್ತಿನಿಂದ ನಾಪತ್ತೆ ಆಗಿದ್ದಂತ ರಾಮಲಿಂಗಯ್ಯ ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆ ಆಗಮಿಸ್ತಿದ್ದಂತೆ ಕಾಂಗ್ರೆಸ್ಸರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಈಗ ಕುಮಾರಸ್ವಾಮಿಯವರು ಈ ಚುನಾವಣೆಯನ್ನು ಎಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಅಂತ?
ಖಂಡಿತ ಪೃಥ್ವಿ, ಯಾಕಂದ್ರೆ ಇಲ್ಲಿ ಸ್ವಾಮಿ ವರ್ಸಸ್ ಸ್ವಾಮಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಆ, ಚಲುವರಾಯ ಸ್ವಾಮಿ ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಮೊನ್ನೆ ಮೊನ್ನೆ ಅಷ್ಟೇ ನಾಗಮಂಗಲದಲ್ಲಿ ನಡೆದಂತ ಪುರಸಭೆ ಚುನಾವಣೆಯಲ್ಲೂ ಚಲುವರಾಯ ಸ್ವಾಮಿಯವರು ಗದ್ದುಗೆ ಹಿಡಿಯುವಲ್ಲಿ ಯಶಸ್ವಿ ಆಗಿದ್ರು. ಅಂದ್ರೆ ಜೆಡಿಎಸ್ ಅವರನ್ನ ಸೆಳೆದು ಆ, ಅಲ್ಲಿ ಕಾಂಗ್ರೆಸ್ ಅಧಿಕಾರವನ್ನ ಹಿಡಿತು ಪುರಸಭೆಯಲ್ಲಿ. ಅದೇ ರೀತಿ ಮಂಡ್ಯ ನಗರಸಭೆಯನ್ನು ಕೂಡ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ಸಾಕಷ್ಟು ಸಂಖ್ಯಾಬಲ ಇಲ್ಲದೆ ಇದ್ರೂ ಕೂಡ ಮಂಡ್ಯ ನಗರಸಭೆ ಗದ್ದುಗೆಯನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮಿಸಿದ್ರು. ಇತರೆ ಐದು ಜನ ಸದಸ್ಯರೇನಿದ್ದಾರೆ ಅವರನ್ನು ಕೂಡ ಸೆಳೆದ್ರು. ಜೊತೆಗೆ ಮೂರು ಜನ ಜೆ ಡಿ ಎಸ್ ನವರನ್ನು ಕೂಡ ಸೆಳೆದ್ರು. ಆದ್ರೆ ಆ, ಸಾಕಾದಷ್ಟು ಅಂದ್ರೆ ಹತ್ತೊಂಬತ್ತು ಮ್ಯಾಜಿಕ್ ನಂಬರ್ ಏನಿದೆ ಆ ನಂಬರ್ ಅನ್ನ ಮುಟ್ಲಿಕ್ಕೆ ಸಾಧ್ಯ ಆಗಿಲ್ಲ ಇವತ್ತಿಗೂ ಕೂಡ. ಹೀಗಾಗಿ ಸಾಕಷ್ಟು ಹೈಡ್ರಾಮಾಗಳು ನಡೀತಾ ಇರುವಂತದ್ದು. ಇನ್ನು ಕುಮಾರಸ್ವಾಮಿ ಅವರು ಕೂಡ ಸ್ವತಃ ಪಿಚ್ಗೆ ಇಳಿದು ಏನು ರಾಮಲಿಂಗಯ್ಯ ಅವರನ್ನ ಜೊತೆನಲ್ಲೇ ಕರ್ಕೊಂಡ್ ಬಂದ್ರು. ಹೀಗಾಗಿ ಸಾಕಷ್ಟು ಕಾಂಗ್ರೆಸ್ಸಿಗರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಮಂಡ್ಯ ನಗರಸಭೆ ಗದ್ದುಗೆಯನ್ನ ಬಿಟ್ಕೊಡ್ಬೇಕಾಗುತ್ತೆ ಜೆಡಿಎಸ್ ನವ್ರಿಗೆ ಅನ್ನುವಂತ ವಿಚಾರವಾಗಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ಮಂಡ್ಯ ಶಾಸಕರಾಗಿರ್ತಕ್ಕಂಥ ಗಣಿಗ ರವಿಕುಮಾರ್ ಕೂಡ ನಗರಸಭೆಯಲ್ಲಿದ್ರು. ಅವರು ಕೂಡ ರಾಮಲಿಂಗಯ್ಯ ಅವರನ್ನ ಸೆಳೀಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ರು. ಆದ್ರೂ ಕೂಡ ಕುಮಾರಸ್ವಾಮಿ ಅವರ ಜೊತೆಗೆ ರಾಮಲಿಂಗಯ್ಯ ಅವರು ಈಗ ಒಳಗೆ ಎಂಟ್ರಿ ಆಗಿರುವಂತದ್ದು. ಇನ್ನು ಒಳಗೆ ಚುನಾವಣೆಯಲ್ಲಿ ಕೈ ಎತ್ತುವ ಮೂಲಕ ಏನು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಲಾಗುತ್ತೆ. ಹೀಗಾಗಿ ಸಾಕಷ್ಟು ಕುತೂಹಲವನ್ನ ಮೂಡಿಸಿರುವಂತದ್ದು. ನಗರಸಭೆ ಮುಂದೆ ಸಾಕಷ್ಟು ಜನರು ನೆರೆದಿದ್ದಾರೆ. ಸಾಕಷ್ಟು ಕುತೂಹಲವನ್ನು ಕೂಡ ಈ ಒಂದು ಚುನಾವಣೆ ಮೂಡಿಸ್ತಾ ಇರುವಂತದ್ದು ಪೃಥ್ವಿ.
ಈಗ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಓಟಲ್ಲಿ ಹೆಚ್ಚು ಕಮ್ಮಿ ಆಗುವಂತ ಸಾಧ್ಯತೆ ಇದೆಯಲ್ಲ, ಈ ಕುಮಾರಸ್ವಾಮಿಯವರು ಈಗ ಗಣಿಗ ರವಿಕುಮಾರ್ ಇಬ್ಬರಿಗೂ ಕೂಡ ಪ್ರತಿಷ್ಠೆ ಆಗಿರುವಂಥದ್ದು. ಅಂದ್ರೆ ಈ ಸಂದರ್ಭದಲ್ಲಿ ರಾಮಲಿಂಗಯ್ಯ ಅವರ ವೋಟ್ ಮಾತ್ರ ಪ್ರಮುಖವಾಗಿದೆಯಾ ಅಥವಾ ಪಕ್ಷೇತರನ್ನು ಕೂಡ ಸೆಳೆಯುವಂತ ನಿಟ್ಟಿನಲ್ಲಿ ಏನಾದರೂ ಪ್ಲಾನ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು?
ಖಂಡಿತ ಎಲ್ಲಾ ಪ್ಲಾನ್ಗಳು ಆಗಿದೆ ಪೃಥ್ವಿ. ಪ್ಲಾನ್ ಪ್ರಕಾರ ಈಗಾಗ್ಲೇ ಹಾಗೆ ನೋಡದೆ ಆದ್ರೆ ಕಾಂಗ್ರೆಸ್ಸಿಗರು ಈಗಾಗ್ಲೇ ಪಕ್ಷೇತರು ಏನ್ ಐದು ಜನ ಇದ್ದಾರೆ ಅವರನ್ನ ತಮ್ಮ ಕಡೆಗೆ ಸೆಳೆದುಕೊಂಡಿರುವಂತದ್ದು. ಆ ಆದ್ರೆ ಏನು ಕಾಂಗ್ರೆಸ್ನ ರಾಮಲಿಂಗ ಏನಿದ್ದಾರೆ ಇವರ ಮತ ನಿರ್ಣಾಯಕವಾಗಿರುವಂತದ್ದು. ಯಾಕಂದ್ರೆ ಅವರು ಜೆ ಡಿ ಎಸ್ ಪರವಾಗಿ ಈಗಾಗ್ಲೇ ಜೆ ಡಿ ಎಸ್ ನ ಹದಿನೆಂಟು ಜನರು ಇರ್ತಕ್ಕಂಥದ್ದು. ಅದರ ಜೊತೆಗೆ ರಾಮಲಿಂಗಯ್ಯ ಒಬ್ರು, ಅಂದ್ರೆ ಕಾಂಗ್ರೆಸ್ನ ರಾಮಲಿಂಗಯ್ಯ ಸೇರಿದ್ರೆ ಹತ್ತೊಂಬತ್ತು ಮತಗಳಾಗುತ್ತೆ. ಇದ್ರ ಜೊತೆಗೆ ಏನು ಬಿಜೆಪಿಯ ಇಬ್ರೇನಿದ್ರು ಅವರು ಕೂಡ ಸೇರಿ ಒಟ್ಟು ಜೆ ಡಿ ಎಸ್ಗೆ ಹತ್ತೊಂಬತ್ತು ಮತಗಳಾಗ್ತಕ್ಕಂಥದ್ದು. ಹೀಗಾಗಿ ರಾಮಲಿಂಗಯ್ಯ ಯಾರ ಪರವಾಗಿ ಮತವನ್ನ ಚಲಾಯಿಸ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಇನ್ನು ಆ ಈಗಾಗ್ಲೇ ಎಲ್ರೂ ಕೂಡ ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕಾ ಅಥವಾ ಜೆ ಡಿ ಎಸ್ಗೆ ವೋಟ್ ಮಾಡ್ಬೇಕಾ ಅನ್ನುವಂಥ ವಿಚಾರವಾಗಿ ಕಮಿಟ್ ಆಗಿದ್ದಾರೆ. ಆದ್ರೆ ಒಳಗಡೆ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಯಾರು ತಟಸ್ಥವಾಗಿರ್ತಾರೆ, ಯಾರು ಯಾರು ಪರವಾಗಿ ಮತವನ್ನ ಚಲಾಯಿಸ್ತಾರೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ ಪೃಥ್ವಿ.
ಆಕ್ಚುಲಿ ಒಂದು ಸುನಿಲ್, ಈಗ ನಾಗಮಂಗಲ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲೂ ಜೆ ಡಿ ಎಸ್ ಸೋತಿದ್ ಒಂದೇ ವೋಟ್ ಅಂತ ಕಾಣಿಸುತ್ತಲ್ವಾ?
ಖಂಡಿತ ಖಂಡಿತ ಪೃಥ್ವಿ,
ಆ ಒಂದು ವೋಟಲ್ಲಿ ಸೋಲುವಂತ ಚಾನ್ಸಸ್ ಇದ್ದಂತ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಹೋಗಿರ್ಲಿಲ್ಲ. ಇಲ್ಲಿ ಗೆಲ್ಲುವಂತ ನಿರೀಕ್ಷೆಯನ್ನ ಇಟ್ಕೊಂಡೇ ಕುಮಾರಸ್ವಾಮಿ ಅವರು ಬಂದಿದ್ದಾರಾ ಅಂತ. Because ಸೋಲುವಂತ ಕಡೆ ಇದ್ದಾಗ, ಚಾನ್ಸಸ್ ಇದ್ದಾಗ ಆಲ್ಮೋಸ್ಟ್ ಅವ್ರು ಹೋಗುವಂಥದ್ದು ಆಲ್ಮೋಸ್ಟ್ ಡೌಟೇ ಇರುತ್ತೆ. ಬಟ್ ಇಲ್ಲಿ ಗೆಲ್ಲುವಂತ ನಿರೀಕ್ಷೆ ಇಟ್ಕೊಂಡೇ ಬಂದಾರಾ ಅಂತ.
ಖಂಡಿತ ಪೃಥ್ವಿ, ಮೊನ್ನೆ ಮೊನ್ನೆ ಅಷ್ಟೇ ಕುಮಾರಸ್ವಾಮಿ ಅವರು ಮಂಡ್ಯ ನಗರಸಭೆ ವಿಚಾರವಾಗಿ ಪ್ರಶ್ನೆಯನ್ನ ಮಾಧ್ಯಮದವರು ಮಾಡಿದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ನಾನು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಚುನಾವಣೆಗೆ ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಆ, ರಾತ್ರಿ ನಡೆದಂತ ದಿಢೀರ್ ಬೆಳವಣಿಗೆಗಳೇನಿದೆ, ಈ ಬೆಳವಣಿಗೆಗಳು ಎಲ್ಲೋ ಒಂದು ಕಡೆ ಜೆಡಿಎಸ್ ಪರವಾಗಿ ಎಲ್ಲರೂ ಕೂಡ ಕಮಿಟ್ ಆಗಿದ್ದಾರೆ. ಹೀಗಾಗಿ ಜೆಡಿಎಸ್ ಮಂಡ್ಯ ನಗರಸಭೆಯ ಗದ್ದುಗೆಯನ್ನ ಹಿಡಿಯುತ್ತೆ ಅನ್ನುವಂತ ವಿಚಾರವನ್ನ ಕನ್ಫರ್ಮ್ ಮಾಡ್ಕೊಂಡೆ ಸ್ವತಃ ಪಿಚ್ಚಿಗೆ ಇಳಿದು ಕುಮಾರಸ್ವಾಮಿ ಅವರೇ ಅಂದ್ರೆ ಪ್ರತಿಷ್ಠೆಯಾಗಿ ಈ ಒಂದು ನಗರಸಭೆಯ ಎಲೆಕ್ಷನ್ ಅನ್ನ ತೆಗೆದುಕೊಂಡು ಅವರೇ ಪಿಚ್ಚಿಗೆ ಇಳಿದು ರಾಮಲಿಂಗಯ್ಯ ಅವರನ್ನು ಕೂಡ ಸೆಳೆದು ಜೊತೆಗೆ ಆ, ಏನು ಹತ್ತೊಂಬತ್ತು ಮತಗಳು ಏನು ಜೆಡಿಎಸ್ ಪರವಾಗಿದ್ದಾವೆ ಅನ್ನುವಂತ ವಿಚಾರವನ್ನ ಕನ್ಫರ್ಮ್ ಮಾಡ್ಕೊಂಡೆ ಕುಮಾರಸ್ವಾಮಿ ಅವರು ಕೂಡ ಈ ಒಂದು ನಗರಸಭೆಗೆ ಇವತ್ತು ಆಗಮಿಸಿದ್ದಾರೆ ಅನ್ನುವಂಥದ್ದು ಮಾಹಿತಿ ಬಹಿರಂಗ ಆಗಿರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಸುನಿಲ್ ನಿಮ್ಮೆಲ್ಲ ಮಾಹಿತಿಗಾಗಿ.